ತಂದೆ ತಾಯಿಯ ಪಾಲನೆ ಪೋಷಣೆ ಈಗಾಗಲೇ ಅದನ್ನ ನಮ್ಮ ಯುವರಾಜ್ ಮಾದನ ಶೆಟ್ಟಿಯವರು ಆ, ಗುರು ಹಿರಿಯರಿಗೆ ಗೌರವಿಸುವುದು ಅನ್ನುವಂಥ ವಿಷಯದ ಜೊತೆಗೆ ಹೇಳಿದ್ದಾರೆ. ನಾನೇನು ಭಾಳ ಹೇಳುವುದಿಲ್ಲ, ಸಮಯದ ಅಭಾವ ಇದೆ. ತಾವೆಲ್ಲ ವಿದ್ಯಾರ್ಥಿಗಳು ಶಾಲೆಗೆ ಹೋಗಬೇಕು. ತಂದೆ ತಾಯಿಗಳ ಪಾಲನೆ ಪೋಷಣೆ ಯಾಕೆ ಮಾಡಬೇಕು ನಾವು? ಯಾಕೆ ಮಾಡಬೇಕು ಈಗಿನ ದಿನ? ತಂದೆ ಅಂದ್ರೆ ಯಾರು, ತಾಯಿ ಅಂದ್ರೆ ಯಾರು? ಇವತ್ತಿನ ದಿನಮಾನದಲ್ಲಿ ತಂದೆ ತಾಯಿಯನ್ನ ನಾವು ಹೇಗೆ ನೋಡ್ತಾ ಇದ್ದೀವಿ? ಒಬ್ಬಾಕಿ ಗರತಿ ಬರೀತಾಳೆ, ಅಕ್ಕ ತಮ್ಮನಿಗೆ ಹೇಳ್ತಾಳೆ, ತವ್ರ ಮನೆಗೆ ಹೋಗ್ತಿರ್ತಾಳ, ತಮ್ಮನಿಗೆ ಹೇಳ್ತಾಳ. ಸ್ವಲ್ಪ ತಮ್ಮ ಒಂದಿಟ್ಟು ಆ, ಉಡಾಳ್ತಾನ, ಅಂದ್ರೆ ಏನು ಆ ಕಡೆ ಈ ಕಡೆ ಜಿಗಿದಾಡು ಹಾರಾಡು ಒಂದಿಷ್ಟು ಆ, ಪದ್ಧತಿ ಇರುದಿಲ್ಲ. ಗಂಡು ಹುಡುಗರು ಅಂದ್ರೆ ಹಂಗ ಬೆಳೆದಿರ್ತೀವಿ ನಾವು. ಸ್ವಲ್ಪ ಹೆಣ್ಣು ಮಕ್ಕಳಲ್ಲಿ ಒಂದಿಷ್ಟು ಶಿಸ್ತು ಶ್ರದ್ಧೆ ಇರ್ತದೆ. ಹೋಗುವಾಗ ಹೇಳ್ತಾಳೆ, ತಾಳಗೇಡಿಯ ತಮ್ಮ ತಾಯವ್ಗ ಬೈಬ್ಯಾಡೋ, ಬಾಳ ದಿನದಾಕಿ ಹಡದವ್ವ. ತಾಳಗೇಡಿಯ ತಮ್ಮ ತಾಯವ್ಗ ಬೈಬ್ಯಾಡೋ, ಬಾಳ ದಿನದಾಕಿ ಹಡದವ್ವ. ಬಾಳ ದಿನದಾಕಿ ಹಡದವ್ಗ ಬೈದರ ಬಾಳ ಮರುಗುತ್ತಾಳೋ ಮನದೊಳಗೆ. ಬೈಬೇಡಪ್ಪ, ತಾಯಿಗೆ ಬೈಬೇಡ ಅಂತ ಅಕ್ಕ ತಮ್ಮನಿಗೆ ಬುದ್ಧಿ ಹೇಳ್ತಾಳೆ. ವಿದ್ಯಾರ್ಥಿಗಳಿಗೆ ಗಮನಿಸ್ರಿ ನೀವು, ನಾವು ನೀವೆಲ್ಲ ಬಟ್ಟಿರ್ತಕ್ಕಂಥ ಕೂಸಿನ ಅಷ್ಟು ಚಿಕ್ಕ ಬಟ್ಟ ಇರ್ತಕ್ಕಂಥ ಮಗುವನ್ನ ಬೆಟ್ಟದ ರೀತಿಯಲ್ಲಿ ಮಾಡುವವಳು ತಾಯಿ. ಹೆಂಗ ಮಾಡ್ತಾರ ತಂದೆ ತಾಯಿಗಳ? ಯಾಕಂದ್ರೆ ತಂದೆ ತಾಯಿಗಳ ಪಾಲನೆ ಪೋಷಣೆ ಮಾಡ್ಬೇಕಾಗಿತ್ತಂದ್ರ ನಮ್ಮ ಪಾಲನೆ ಪೋಷಣೆ ಮಾಡಿದ್ದು ನಮಗ ಪ್ರಜ್ಞೆಗೆ ಬರ್ಬೇಕದು, ನಮ್ಮ ಅರಿವಿಗೆ ಬರ್ಬೇಕದು. ಅದು ಬರ್ಲಿಲ್ಲ ಅಂತಂದ್ರ ಏನ್ ಬಿಡು. ಇವತ್ತಿನ ಕೆಲವು ವಿದ್ ಕೆಲವು ಮಕ್ಕಳು ರೀಲ್ಸ್ ಮಾಡ್ತಾರೆ, ಬಹಳ ನನಗ ಕೆಟ್ಟ ಅನಿಸ್ತು ತಂದೆ ತಾಯಿಗಳ ಬಗ್ಗೆ. ಮೊನ್ನೆ ಒಂದು ರೀಲ್ಸ್ ನೋಡಿದೆ ನಾವು ಒಂಬತ್ತು ತಿಂಗಳ ಗರ್ಭದೊಳಗೆ ಇಟ್ಟುಕೊಂಡಿನಿ ಅಂತ ಹೇಳ್ತೀರವ, ಒಳಗೆ ಎಷ್ಟು ಕತ್ಲಿತ್ತು, ನೀವೇನ್ ಬೇಕಾ ತಿಂದಿರಿ, ನನಗೆ ಅಷ್ಟು ಇದು ಇತ್ತು, ಏನ್ ಇವೆಲ್ಲ ಯಾವ ಕಡೆ ಹೋಗ್ತಾ ಇದೆ ನಮ್ಮ ಸಮಾಜ? ಒಂದು ತಿಳ್ಕೊಡ್ರಿ, ಎಂದ ನಿನ್ನ ಗರ್ಭ ಕಟ್ತು, ಎಂದ ನೀನು ಗರ್ಭದೊಳಗೆ ಮೂಡ್ದಿ, ಅವತ್ತ ತಾಯಿಯ ತ್ಯಾಗ ಆರಂಭವಾಯ್ತು. ನೆನಪಿರ್ಲಿ, ತಾಯಿಯ ತ್ಯಾಗ, ತಾಯಿ ಮಣ್ಣೊಳಗ ಮಣ್ಣಾಗುತ್ತನ ತಾಯಿಯ ತ್ಯಾಗ ಮುಗಿದುಲ್ಲ, ಮಣ್ಣಾಗ ಹೋಗಿದ್ದೇ ಮುಗೀತು.
ಹೌದಲ್ಲ? ಯಾವತ್ತ ನೀವು ಗರ್ಭದೊಳಗೆ ಮೂಡ್ತೀರಿ ಅವತ್ತಿನಿಂದ ಅವ ಅವಳದ ಆರಂಭ ಏನು? ತ್ಯಾಗ. ಅದನ್ನು ತಿನ್ಬೇಡ, ಇದನ್ನು ತಿನ್ಬೇಡ ತಂಗಿ, ನೋಡಿ ತಿನ್ನು, ಕೂಸು ಹಿಂಗಾಗ್ತದ, ಕೂಸಿಗೆ ತೊಂದರೆ ಆಗ್ತದ, ಕೂಸು ಹಿಂಗ ಬೆಳೀತದ. ಅದಾದ ನಂತರ ಒಂಬತ್ತು ತಿಂಗಳಕ್ಕ ನೀವು ಈ ಜನಿಸಿ ನಾವು ನೀವು ಭೂಮಿಗೆ ಬಂದ ನಂತರ ತಾಯಿ ಎಷ್ಟು ಎಷ್ಟು ಕಷ್ಟಪಡ್ತಾಳೆ. ತಂದೆ ಆ ಕಡೆ ಈ ಕಡೆ ಸುಮ್ಮ ಮಾಡ್ತಿರ್ತಾನೆ, ಬಹಳ ಜವಾಬ್ದಾರಿ ಇರೋದಿಲ್ಲ. ಯಾವಾಗ ನೀವು ಭೂಮಿಗೆ ಬರ್ತೀರಿ ತಂದೆಗೆ ಜವಾಬ್ದಾರಿ ಹೆಚ್ಚಕ್ಕದ. ಯಾಕ? ನಿಮಗೆ ಉತ್ತಮವಾಗಿರ್ತಕ್ಕಂಥ ಭವಿಷ್ಯ ಕಟ್ಟಿಕೊಡ್ಬೇಕಲ್ಲ. ಹಾಗಾಗಿ ತಂದೆಯ ಜವಾಬ್ದಾರಿ ಹೆಚ್ಚಾಗ್ತದ. ತಾಯಿ ಪ್ರತಿಯೊಂದು ನೀವು ಭೂಮಿಗೆ ಬಂದ ನಂತರ ಅದನ್ನು ತಿನ್ನಬಾರ್ದು, ಇದನ್ನು ತಿನ್ನಬಾರ್ದು, ಏನೇನು ತ್ಯಾಗ. ಏನಾರು ಒಂದಿಷ್ಟು ನೀರು ಕುಡಿ, ಏ ತಂಗಿ ಕುಡಿಬೇಡ ಜಾಸ್ತಿ ನೀರ, ಕುಸಿಗಿ ಬಿರ್ಸಕ್ಕದ ಹೊಟ್ಟಿ, ಅದನ್ನ ತಿನ್ನಬೇಡ, ಇದನ್ನ ತಿನ್ನಬೇಡ. ನೋಡ್ರಿ, ನಿಮ್ಮ ಸಲುವಾಗಿ ಅಷ್ಟೊಂದು ತ್ಯಾಗ ಮಾಡಿರ್ತಕ್ಕಂಥ ತಾಯಿಯನ್ನ ನಾವು ಒಯ್ದು ವೃದ್ಧಾಶ್ರಮದೊಳಗೆ ಬಿಡ್ತೀವಿ ಅಂದ್ರೆ ಎಂತ ದುಸ್ಥಿತಿ ಹೇಳ್ರಿ ನೋಡು. ಬಹಳ ಜನ ಹೇಳ್ತಾರ ಅವ್ರನ್ನ ನಾವು ಹಾಸ್ಟೆಲ್ದಾಗ ಇಟ್ಟೇವಿ, ಅವ್ರು ನಮ್ಮ ವೃದ್ಧಾಶ್ರಮದಾಗ ಇಟ್ಟಾರ. ಅದು ಬೇಡ. ವೃದ್ಧಾಶ್ರಮ ನಿಮ್ಮನ್ನ ಹಾಸ್ಟೆಲ್ ಕೆದಕಿಟ್ಟಾರೋ, ನಿಮ್ಮನ್ನ ಜೀವನ ಪೂರ್ತಿ ಬಿಟ್ಟು ಇರ್ಲಾಕಿಟ್ಟಾರನು? ಇಲ್ಲ. ಆ ವಸತಿ ವಿದ್ಯಾರ್ಥಿಗಳು ಇರುವುದ್ರಿಂದ ಈಗಿನ ಸ್ಪರ್ಧಾತ್ಮಕ ಯುಗದೊಳಗ ನಾವು ಒಳ್ಳೆ ರೀತಿಯ ಅಂಕಗಳನ್ನು ತಗೊಂಡು ಒಂದು ಒಳ್ಳೆಯ ಹುದ್ದೆಯನ್ನು ಪಡಿಬೇಕಾಗ್ಯದ. ಹಾಗಾಗಿ ನಿಮ್ಮನ್ನು ಒಳ್ಳೆಯ ಉದ್ದೇಶದಿಂದ ಇಟ್ಟಾರ ವಿನಃ ಜೀವನ ಪೂರ್ತಿ ನಿಮ್ಮನ್ನ ಅಲ್ಲಿ ಇಟ್ಟಾರಂದ್ರೆ ಅವ್ರು ಸುಖವಾಗಿ ಅದಾರ ಅದಾರೇನ್ರಿ? ಬಂದು ತಿಂಗಳಿಗೊಮ್ಮೆ ಬಂದು ಭೇಟಿಯಾಗಿ ಉಣಿಸಿ ತಿನಿಸಿ ಕಣ್ಣೀರು ತೆಗೆದು ಹೋಗ್ತಾವ. ಕೆಲವೊಂದೆಲ್ಲ ಘಟನೆ ನೋಡಿದ್ವಿ, ಬಹಳ ಕೆಟ್ಟ ಅನಿಸ್ತದೆ. ಆ ಮಕ್ಕಳನ್ನ ಹಾಸ್ಟೆಲ್ ಬಿಟ್ಟು ಬರ್ಬೇಕಾದ್ರೆ ತಾಯಿ ತಂದೆ ಹತ್ರ ಮಕ್ಕಳು ಏನಾರು ತಿಳ್ಕೊಂಡು ಅವತ್ತು ಹೊರಗೆ ಬಂದು ಅಳ್ತಾರೆ. ಯಾಕಂದ್ರೆ ನಾನು ವಸತಿ ಶಾಲೆಯೊಳಗೆ ಇದೀನಿ, ಹಾಸ್ಟೆಲ್ ಒಳಗೆ ಮಕ್ಕಳದು ನನಗೆ ಗೊತ್ತು. ಹಾಗಾಗಿ ಇದನ್ನ ದಾರಿ ತಪ್ಪಿಸೋರು ಹೇಳ್ತಾರೆ ಅಷ್ಟೇ, ಏನೂ ಇಲ್ಲ. ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಕಟ್ಟಿಕೊಳ್ಳಿ ಮಕ್ಕಳು ಅನ್ನುವಂಥ ಉದ್ದೇಶದಿಂದ ಹಾಸ್ಟೆಲ್ ಬಿಟ್ಟಾರ ವಿನಃ ನಿಮ್ಮನ್ನು ಒಯ್ದು ವೃದ್ಧಾಶ್ರಮ, ತಾಯಿ ತಂದಿನ ಒಯ್ದು ವೃದ್ಧಾಶ್ರಮ ಬಿಡ್ರಿ ಅಂತಲ್ಲ. ನಾವು ಅಂತ ಇಂಥ ಮಾತುಗಳನ್ನು ಕಳ್ಕೊಂಡು ನಮ್ಮ ಪ್ರೀತಿ ಇಲ್ಲ, ಅದು ಇಲ್ಲ ಅಂತ ತಿಳ್ಕೊಂಡು ತಪ್ಪು ಹಾದಿಯನ್ನು ತುಳಿಬಾರ್ದು. ಹಾಗಾಗಿ ಆ ತಾಯಿ ಆ ತಂದೆ ಎಷ್ಟು ನಮಗ ಎಂಥ ಒಂದು ಬದುಕನ್ನು ಕಟ್ಟಿಕೊಡ್ತಾರೆ. ತಾಯಿ ತಂದೆಯನ್ನು ಕುರಿತು ಈ ಜಗತ್ತಿನೊಳಗೆ ನಮ್ಮ ಸಾಹಿತ್ಯದೊಳಗ, ಹಾಡಿನೊಳಗ, ಗ್ರಂಥದೊಳಗ ಎಲ್ಲವನ್ನು ಹೇಳಿದ್ರು ಕೂಡ ನಾವು ಏನಾಗ್ತಾ ಇದೀವಿ? ಮರಿತಾ ಇದೀವಿ.
ಈಗಿನ ಪ್ರಸ್ತುತ ದಿನಮಾನದೊಳಗೆ ನಾವೇನಾಗ್ತಾ ಇದ್ದೀವಿ? ಮರಿತಾ ಇದ್ದೀವಿ. ಆ ಮರಿಬಾರ್ದನ್ನುವಂಥ ಉದ್ದೇಶವನ್ನು ಇಟ್ಕೊಂಡೇ ಸಿದ್ಧಲಿಂಗಪ್ಪಗಳು ಏನ್ ಮಾಡಿದ್ರು? ನಮ್ಮ ನಿಮ್ಮೆಲ್ಲರಿಗೆ ಸಂಸ್ಕಾರದ ಶಿಬಿರ. ಎಂಥ ವಿಚಾರಗಳನ್ನೆಲ್ಲ ತಿಳ್ಕೊಂಡ್ರೆ ನೀವು ಹನ್ನೊಂದು ದಿವಸ ಎಂತಿಂಥವು ದೇಶ ಪ್ರೇಮ ಬಂತು. ಆ ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿ ಬಗ್ಗೆ, ಆಹಾರದ ಬಗ್ಗೆ, ಯೋಗದ ಬಗ್ಗೆ ಪ್ರತಿ ದಿವಸ ಕೂಡ ಒಂದೊಂದು ಹೊಸ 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 ವಿಷಯವನ್ನ ಕಲಿತಾ ತಾವೆಲ್ಲ ಬಂದಿದ್ದೀರಿ. ಹಾಗಾಗಿ ಇಲ್ಲಿ ತಂದೆ ತಾಯಿ, ತಾಯಿ ಆಗಿರ್ತಕ್ಕಂಥವ್ರನ್ನ, ತಂದೆ ತಾಯಿಗಳನ್ನ ನಾವು ಹೆಂಗ್ ನೋಡ್ಕೋಬೇಕು? ಅದಕ್ಕ ಕವಿಗಳು ಸಾಕಷ್ಟು ಜನ ಹೇಳ್ತಾರ, ಕಾಶಿ ಯಾತ್ರೆಯನ್ನ ಅಲ್ಲಿ ಇಲ್ಲಿ ನಾವು ಸಾಕಷ್ಟು ಸುತ್ತೋದಕ್ಕಿಂತ ತಾಯಿ ತಂದೆಯ ಪಾದದೊಳಗೆ ಎಲ್ಲ ಐತಿ, ತಾಯಿ ತಂದೆಯ ಪಾದದೊಳಗೆ ಎಲ್ಲ ಐತಿ ಅನ್ನುವಂಥ ವಿಷಯವನ್ನು ಹೇಳ್ತಾರೆ. ನೀವು ಪೌರಾಣಿಕ ಕತಿ ಕೇಳಿರಿ, ಗಣಪತಿ ಮತ್ತು ಷಣ್ಮುಖ ಇಡೀ ಅವ್ರಿಗೆ ಏನಾಗ್ತದ, ಯಾರು ಈ ಮೂರು ಲೋಕವನ್ನು ಸುತ್ತಿ ಬರ್ತೀರಿ ಅವರು ನಮ್ಮ ಪ್ರಶ್ನೆ ಅವ್ರಿಗೆ ಗೆದ್ದಂಗ ಅವ್ರ ಪ್ರಶ್ನೆ ಮಗ ಅಂತೇಳಿ ಶಿವಪಾರ್ವತಿ ಅಂದಾಗ ಷಣ್ಮುಖ ಇಡೀ ಮೂರು ಲೋಕವನ್ನು ಸುತ್ತಿ ಬರೆದ್ರಾಗ ಏನ್ ಮಾಡ್ದ? ತಂದೆ ತಾಯಿಯನ್ನು ಸುತ್ತ ಹಾಕಿಬಿಟ್ಟ. ಅಂದ್ರೆ ಮೂರು ಲೋಕದೊಳಗೂ ನೀವೇ ಇದ್ದೀರಿ, ಮತ್ತೆ ಖಾಲಿ ಹೋಗ್ಲಿ ಅಂತ ತಿಳ್ಕೊಂಡು ತಂದೆ ತಾಯಿಯನ್ನ ಸುತ್ತ ಹಾಕಿದ. ಹೀಗೆ ಸಾಕಷ್ಟು ಉಪಮೆಗಳು, ಉದಾಹರಣೆಗಳು, ಕಥೆಗಳು, ಹಾಡುಗಳು, ದುಡ್ಡು ಕೊಟ್ಟರೆ ಬೇಕಾದ್ರೂ ಸಿಗ್ತದೆ ಜಗದಾಗ, ಏನೆಲ್ಲ ಮರೆತರು ತಮ್ಮ ಹಾಡದವಳ ಮರಿಬೇಡ ಅನ್ನುವಂಥ ಸಾಕಷ್ಟು ಹಾಡುಗಳನ್ನ ಕೇಳ್ತೀವಿ, ಹಾಡ್ತೀವಿ. ಮತ್ತ ಅದನ್ನೇ ಸಮಯ ಆಗೈತಿ, ಗುರುಗಳಿಗಾಗಲೇ ವಾರ್ನಿಂಗ್ ಮಾಡ್ಯಾರ. ಸುಮ್ಮನೆ ನಮ್ಮ ಒಂದು ಗುರುಗಳ ಇಚ್ಛೆಯ ಮೇರೆಗೆ ಏನೆಲ್ಲ ಮರೆತರು ತಮ್ಮ ಹಡೆದವಳ ನೀ ಮರಿಬೇಡ ಒಂದು ಪಲ್ಲವಿ ಒಂದು ಶರಣವನ್ನು ಅಷ್ಟ ಹಾಡಿ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಅಣಿ ಮಾಡ್ತಾ ಇದ್ದೀನಿ. ಏನೆಲ್ಲ ಮರೆತರು ತಮ್ಮ ಏನೆಲ್ಲ ಮರೆತರು ತಮ್ಮ ಹಡದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ, ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಗಳನ್ನು ಮರೆಯಬೇಡ.
ಹಡೆದವರನ್ನೇ ದೇವರು ಎಂದು ತಿಳಿದರೆ ಬದುಕಲಿ ಸುಖವಿದೆ ನೋಡು. ಏನೆಲ್ಲ ಮರೆತರು ತಮ್ಮ, ಹಡೆದವಳ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ಸುಳ್ಳಲ್ಲ ನೋಡ. ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಿಸಬಹುದು, ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆಂದು ನಗುತ್ತಲಿರುವುದೇ ನಿನ್ನಯ ಬಾಳಿನ ಸಿರಿ ಪದವು. ಏನೆಲ್ಲ ಮರೆತರು ತಮ್ಮ, ಹಡೆದವಳ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ಸುಳ್ಳಲ್ಲ ನೋಡ. ತಾಯಿಯ ಋಣ ಮುಗಿಸ್ಲಿಕ್ಕೆ ಆಗುದಿಲ್ಲ. ಎರಡು ಘಟನೆಯನ್ನ ಹೇಳಿ ವಿಷಯ ತಂದೆ ತಾಯಿ ಬಗ್ಗೆ ಎಷ್ಟು ಮಾತಾಡ್ಬೇಕು. ಬದುಕನ್ನ ಭವಿಷ್ಯವನ್ನು ಕೊಟ್ಟಂತ ತಂದೆ ತಾಯಿಗಳ ಬಗ್ಗೆ ಇಡೀ ನಾವು ಬದುಕಿರುವರೆಗೂ ನಾವು ಮಾತಾಡಿದ್ರು ನೆನೆಹಿದ್ರು ಕಡಿಮೆನೆ ಹೇಳ್ಬೇಕು. ಇಲ್ಲಿ ತಾಯಿಯ ಋಣವನ್ನ ತೀರಿಸ್ತೀನಿ ಅಂತ ಒಬ್ಬ ಮಗ ಹೊರಟ. ಯವ್ವಾ, ಜಗತ್ತಿನೊಳಗೆ ತಾಯಿಯ ಋಣ ತೀರ್ಸಕ್ ಆಗುದಿಲ್ಲ ಅಂತಾರ, ನಾ ತೀರಿಸ್ಬೇಕಂತ ಮಾಡೀನಿ ಯವ್ವ ಅಂತಂದ. ಮಗ ತಾಯಿಗಂದ್ಲು, ಯಪ್ಪ ಹೌದಾ, ಋಣ ತೀರಿಸ್ತೀಯಾ ಮಗ? ಆಯ್ತಪ್ಪ, ಏನು ಮಾಡ್ಬೇಡ, ಇವತ್ತೊಂದು ರಾತ್ರಿ ನನ್ನ ಜೊತೆ ಮಲಗಪ್ಪ ಅಂತ. ವಯಸ್ಸಾಗಿರ್ತಕ್ಕಂಥ ತಾಯಿ ಮದುವೆಯಾಗಿ ಮಕ್ಕಳ ಹೆತ್ತಂತ ಮಗನಿಗೆ ಹೇಳ್ತಾಳೆ, ಯಪ್ಪ ಒಂದು ದಿವಸ ನನ್ನ ಜೊತೆ ಇವತ್ತು ಮಲಗು. ಮಲಗದ ರಾತ್ರಿ ತಾಯಿ ಹತ್ತು ಗಂಟೆಗೆ ಸೇವಾ ಮಾಡಪ್ಪ, ಇವತ್ತೊಂದು ರಾತ್ರಿ ನಾನು ಸೇವಾ ಮಾಡುವಂತ. ರಾತ್ರಿ ತಾಯಿ ಹತ್ತು ಗಂಟೆಗೆ ಅಂದ್ಲು, ಯಪ್ಪ ಮಗನೇ ನೀರು ಕೊಡು ಒಂದಿಷ್ಟು. ಅವಾಗ ಒಂದು ಗ್ಲಾಸ್ ನೀರು ಕೊಟ್ಟ. ಮತ್ತೊಂದು ಹನ್ನೊಂದುವರೆ ಹನ್ನೆರಡಕ್ಕೆ ಎಬ್ಬಿಸಿ ಮಗನಿಗೆ, ಯಪ್ಪ ನೀರಡಿಕೆ ಆಗ್ಯದ ನೀರು ಕೊಡು. ಮತ್ತೊಮ್ಮೆ ಕೊಟ್ಟ. ಮತ್ತೊಂದೂವರೆ ಎರಡಕ್ಕೆ ಎಬ್ಬಿಸಿ, ಯಪ್ಪ ನೀರಡಿಕೆ ಆಗ್ಯದ. ಮತ್ತ ಮಗನಿಗೆ ಮಗ ಕೊಟ್ಟ. ನಾಲ್ಕೂವರೆ ಐದು ಗಂಟೆ ಒಂದು ಎಂಟತ್ತು ಸಾರಿ ಎಬ್ಬಿಸ್ಬಿಟ್ಲು ಆಯ್. ಅವ ಅಂದ, ಎಬೆ ಏನು ಬೇ ನೀನು ಬೆಳ ಬೆಳ್ತಾನೆ ನೀರ್ ನೀರ್ ಅಂದ್ರೆ ನಮ್ ನಿದ್ದಿಗೆಟ್ಟೆ, ನಿದ್ದೆ ಹಾಳಾಗ್ಯದ ನಂದು, ಎಂತ ಕೆವ ನೀ ಒಮ್ಮೆ ಕುಡಿಬೇಕಿಲ್ಲ ಈ ನಮ್ನಿ ಏನ್ರಿ ಹೆಂಗಂದ. ಯಪ್ಪ ಒಂದು ದಿವಸದ ನಿದ್ದಿಗೆಟ್ಟಾಗ ನಿನಗಿಷ್ಟು ಕಷ್ಟ ಆಯ್ತು, ನಿನಗಾಗಿ ಎಟ್ಟ ನಿದ್ದಿಗಳು ನನ್ನ ಮಾಯ ಆಗ್ಯಾವ ತಮ್ಮ, ಮರ್ತೇನೋ ಋಣ ತೀರಿಸ್ತೀನಿ ಅಂದೇನೋ, ತೀರ್ಸಾಕ್ ಹಾಕದನು ತಾಯಿ ಋಣ ಆಗುದಿಲ್ಲ. ಅದಕ್ಕೊಬ್ಬ ಭಿಕ್ಷುಕಿ, ಆ ಭಿಕ್ಷುಕಿ ಅಂದ್ರೇನು, ತಂದೆ ತಾಯಿಗಳು ಹೆಂಗ ನಾವು ಮಕ್ಕಳ ನೋಡ್ಕೊಳ್ಳೋರಂತ ಸಂದರ್ಭದೊಳಗ ಬೀದಿಗೆ ಬಿದ್ದಾಗ ತಾಯಿ ಭಿಕ್ಷೆ ಬಿಡಕ್ ಹೋಗ್ತಾಳ. ಯಾಕ? ಯಾರು ನೋಡ್ಕೊಳ್ಳೋರಿಲ್ಲ. ಒಬ್ಬ ತಾಯಿಯ ಮನೆಗೆ ಭಿಕ್ಷಕ್ಕೆ ಬಂದು ನೀಡುವಂತ ತಾಯಿ ಗರ್ಭಿಣಿ, ತುಂಬು ಗರ್ಭಿಣಿ.
ತಂದು ನೀಡ್ಲಕ್ಕ ಬರ್ತಾಳ. ಅವಾಗ ಆ ತಾಯಿ ಆ ಬೇಡ್ಕೊಳಕ್ ಬಂದಿರತಕ್ಕಂತ ಆ ಮುದುಕಿ ಆ ಹೆಣ್ಮಗಳಿಗೆ ಕೇಳ್ತಾಳ, ಫಸ್ಟ್ನೇ ಹೆರಿಗೆ ಬಹಳ, ಫಸ್ಟ್ನೇ ಹೆರಿಗೆ ಅಂದ್ಕೂಡ್ಲೇನೆ ಹೆಣ್ಮಕ್ಳಿಗೆ ಬಹಳ ದುಗುಡ ಇರ್ತದ, ದುಃಖ ಇರ್ತದ. ಅವಾಗ ನೀಡ್ಲಕ್ ಬಂದಾಗ ಆ ಮುದುಕಿ ಕೇಳ್ತಾಳೆ, ಯಾಕವ್ವ ಇದು ಮೊದಲನೇ ತನು? ಹೌದ್ರಿ, ಬಹಳ ಭಯ ಆಗಿಕತ್ತದ, ನನಗೇನ್ ಅಕ್ಕದ ಏನಿಲ್ಲ, ನಂಗೆ ಬಹಳ ನೋವು ಅಕ್ಕದಂತಾರೆ ಹೆರುವಾಗ ಹೆಂಗ. ಅವಾಗ ಆ ಮುದುಕಿ ಹೇಳ್ತಾಳ, ಎಂತ ಮಾತ್ರಿ, ನಮ್ಮ ಸಮಾಜ ಇವತ್ತು ತಲೆ ತೊಳಗಿಡ್ಬೇಕು ಇವತ್ತು. ಏನ್ ಹೇಳ್ತಾಳ, ಅಯ್ಯವ್ವ ಹೆರುವಾಗ ಆಗುವಂತ ನೋವು ಏನು ಬಹಳ ಆಗುವುದಿಲ್ಲ, ಬಹಳ ಒಂದು ತಾಸಿನೊಳಗ ಆ ನೋವು ಮರಿಯಾಗಿ ಮಗುವಿನ ಮುಖ ನೋಡಿ ಆನಂದದೊಳಗೆ ಇರ್ತಿದಿ. ಆದ್ರ ಮಕ್ಕಳೇನು ಹೊರಗೆ ಹಾಕ್ತಾರಲ್ಲ, ಹಿಂಗ ನಾವು ಬೇಡ್ಕೊಂತಿತ್ತೇವಲ್ಲ, ಇದ್ರಂತ ನೋವು ಯಾವುದೂ ಇಲ್ಲವ ಅಂತ ತಿಳ್ಕೊಂಡು ಹೇಳ್ತಾಳೆ. ಹಾಗಾಗಿ ಅಣ್ಣತಮ್ಮರು ಪಾಲು ಮಾಡ್ಕೋತಾರ, ಹೊಲ ಮನಿ ಆಸ್ತಿ ಎಲ್ಲವನ್ನು ಪಾಲು ಮಾಡ್ಕೊಳ್ಳೋ ಟೈಮ್ದೊಳಗ ಮೂಲ್ಯಾಗ ಕೂತು ತಾಯಿ ಇರ್ತಾಳ, ನಾ ಯಾರಿಗೂ ಪಾಲ, ನನ್ನ ಯಾರು ತಗೋತಾರ, ಹಿರಿಮಗ ತಗೋತಾನೋ ಕಿರಿಮಗ ತಗೋತಾನೋ ಅಂತ ಕೆಟ್ಟ ವಾತಾವರಣ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ವಿದ್ಯಾರ್ಥಿಗಳೇ, ಸಮಾಜವನ್ನು ಕಟ್ಟುವ ಜವಾಬ್ದಾರಿ ನಿಮ್ಮಲ್ಲಿದೆ. ಆ ಸಮಾಜವನ್ನು ಕಟ್ಟಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಎಲ್ಲರ ಮೇಲೆ ಇದೆ. ಹಾಗಾಗಿ ಒಳ್ಳೆಯ ಸಂಸ್ಕಾರ ಶಿಬಿರಕ್ಕೆ ಬಂದಿದ್ದೀರಿ. ಗುರು ಹಿರಿಯರನ್ನ, ದೇಶವನ್ನ, ತಾಯಿ ತಂದೆಯನ್ನ, ಎಲ್ಲವರನ್ನ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನ ಹೇಳ್ತಾರೆ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂತ ಮಹನೀಯರ ಶರಣರ ಬದುಕನ್ನ ನಾವು ನೀವೆಲ್ಲ ಅರ್ಥ ಮಾಡಿಕೊಂಡು ತಿಳಿದುಕೊಂಡು ಅತ್ಯಂತ ಸುಂದರವಾಗಿರ್ತಕ್ಕಂಥ ಬದುಕನ್ನ ಕಟ್ಟಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ನೀಡಿರ್ತಕ್ಕಂಥ ಕೊಟ್ಟಂತ ಈ ಒಂದು ವಿಷಯವನ್ನ ಸಂಕ್ಷಿಪ್ತವಾಗಿ ಮುಗು ಮುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಅವಕಾಶವನ್ನು ಕಲ್ಪಿಸಿರ್ತಕ್ಕಂಥ ಎಲ್ಲ ನನ್ನ ಶರಣ ತಂದೆ ತಾಯಿಗಳಿಗೂ ಪರಮ ಪೂಜ್ಯರಿಗೂ ಅನಂತ ಕೋಟಿಯ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಈ ನನ್ನ ಉಪನ್ಯಾಸಕ್ಕೆ ಮುಕ್ತಾಯವನ್ನು ಹೇಳ್ತಾ ಇದ್ದೀನಿ.